Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಕೇಳ್ತಾ ಇದ್ರಿ ಐಫೋನಲ್ಲಿ ಯಾಕೆ ವ್ಲಾಗ್ಗಳನ್ನ ಮಾಡ್ತಾ ಇಲ್ಲ ಅಂತ. ಇದರಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ ನೋಡಿದೆ ನಾನು ಒಂದು ವ್ಲಾಗ್ ಮಾಡಿ. ಮ್ಯಾಕ್ಸಿಮಮ್ ಅದು ಒಂದು 10 GBನಾದರೂ ತೊಗೋತಾ ಇದೆ ಅಪ್ಲೋಡ್ ಮಾಡೋಕ್ಕೆ. ಸೊ ಏನು ಮಾಡೋಕ್ಕಾಗಲ್ಲ, ಕ್ಲಾರಿಟಿ ಬೇಕು ನಿಮಗೆ ವಿಡಿಯೋದಲ್ಲಿ ಅಂದರೆ. ಸೊ ನಾನು ಐಫೋನಲ್ಲಿ ಮಾಡಲೇಬೇಕು. ಅದಕ್ಕೆ ಇವತ್ತಿಂದ ಐಫೋನಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಸೊ ಅದರಲ್ಲೇ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ಇವತ್ತು ಪ್ರಮೋದ್ಗೆ ಸರ್ಪ್ರೈಸಾಗಿ ಏನೋ ಕೊಡಿಸ್ಬೇಕು ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಕೇಳ್ತಾಯಿದ್ರು. ಸೊ ಫೈನಲಿ ಕೊಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅವರು ಬಂದಮೇಲೆ ಕರ್ಕೊಂಡು ಹೋಗ್ತೀನಿ. ಅವ್ರಿಗೆ ಗೊತ್ತಿಲ್ಲ ನಾನು ಏನು ಕೊಡಿಸ್ತಾ ಇದ್ದೀನಿ ಏನು ಅಂತ, ಅವ್ರಿಗೆ ಹೇಳೂ ಇಲ್ಲ, ಆದರೂ ಐಡಿಯಾನೂ ಇಲ್ಲ ಅವರಿಗೆ. ಸೊ ಅದಕ್ಕೆ ಅವ್ರು ಬಂದಮೇಲೆ ಸಡನ್ನಾಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಅವ್ರನ್ನ ಕರ್ಕೊಂಡು ಹೋಗೋಣ, ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಇವತ್ತು ಜಾಮೂನ್ ಮಾಡಿಕೊಡ್ತೀನಿ ಅಂತ ಸೋನುಗೆ ಯಶುಗೆ ಹೇಳಿದ್ದೀನಿ. ಅಂದರೆ ನಾನು ಮಾಡಿರೋದು ಅವ್ರು ಯಾವತ್ತೂ ತಿಂದಿಲ್ಲ. ಅದಕ್ಕೆ ನಾ ಏನೋ ಹೇಳ್ತಾ ಇದ್ಲು, ದಪ್ಪ ದಪ್ಪಗೆ ಚೆನ್ನಾಗಿ ಮಾಡ್ತಾಳೆ ಕಣ್ರು ಅಂತ. ಅದಕ್ಕೆ ಇವತ್ತು ಅವ್ರಿಗೆ ಮಾಡಿಕೊಡೋಣ ಅಂದ್ಬಿಟ್ಟು, ಇಲ್ಲ ಮನೇಲಿ ಜಾಮೂನ್ ಪುಡಿ ಇಲ್ವಲ್ಲ, ಹೊರಗಡೆ ಹೋಗಿ ತೊಗೊಂಡು ಬರ್ಬೇಕು. ಇವಾಗ ಐಟಮ್ಸ್ ಎಲ್ಲ ತೊಗೊಂಡು ಬಂದು ಪ್ರಿಪೇರ್ ಮಾಡ್ತೀನಿ. ಸೊ ನೋಡೋಣ ಇವತ್ತು ಏನು ಕೊಡಿಸ್ತೀನಿ ಅಂತ ತಿಳ್ಕೊಬೇಕು ಅಂದರೆ ಈ ವ್ಲಾಗ್ನ ನೀವು ಸ್ಕಿಪ್ ಮಾಡ್ದಂಗೆ ನೋಡಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವಾಗ ಹೋಗಿ ಅಂಗಡಿಗೆ ಐಟಮ್ಸ್ ಎಲ್ಲ ತೊಗೊಂಡು ಬಂದು ಜಾಮೂನ್ ಮಾಡಿಕೊಡೋಣ ಬನ್ನಿ. ನಾನು ಸೋನು ಹೋಗ್ತಾ ಇದ್ದೀವಿ ಗೈಸ್. ಆತು, ಇಲ್ಲಿ ಸ್ವಲ್ಪ ಜಾಸ್ತಿನೇ ಐಟಮ್ಸ್ ಬೇಕು, ಇಲ್ಲಿ ತರೋಕ್ಕಾಗಲ್ಲ. ಅದಕ್ಕೆ ನಾವು ಎಲ್ಲ ಹೋಗ್ತಾ ಇದ್ವಿ, JP ನಗರಿಗೆ ಹೋಗ್ತಾ ಇದ್ವಿ.
JP Nagar.
ಅಲ್ಲಿ ಸೂಪರ್ ಮಾರ್ಕೆಟ್ ಇದೆ, ಮೋರ್ ಇದೆ, ಸ್ಮಾರ್ಟ್ ಪಾಯಿಂಟ್ ಇದೆ, ಏನೇನೋ ಇದೆ. ಅದಕ್ಕೆ ಅಲ್ಲೇ ಹೋಗ್ತಾ ಇದ್ವಿ. ನೋಡೋಣ. ನಾನು ಸೋನು ಸೂಪರ್ ಮಾರ್ಕೆಟ್ಗೆ ಬಂದ್ವಿ. ಅಪ್ಪು ಸ್ಕೂಲ್ ಹತ್ರನೇ ಇದೆ ಇದು. ತುಂಬ ದಿನದಿಂದ ಬರಬೇಕು ಇಲ್ಲಿಗೆ, ನೋಡೋಣ ಹೊಸ್ದಾಗಿ ಓಪನ್ ಆಗಿದೆಯಲ್ಲ ಅಂದ್ಕೊಂಡು ಬಂದೆ. ಪ್ರೈಸು ಪರವಾಗಿಲ್ಲ, ತುಂಬಾ ಕಡಿಮೆ ಇದೆ. ನಮ್ಮ ಏರಿಯಾದಲ್ಲಿ ತೊಗೊಂಡಿದ್ದಿದ್ರೆ ನಮಗೆ 1000 ರುಪೀಸ್ ಬಿಲ್ ಆಗಿರೋದು. ಸೊ ಇಲ್ಲಿ ಒಂದು 600 ರುಪೀಸ್ ಆಯಿತು ಅಷ್ಟೇ. ಮಕ್ಳಿಗೆ ಬಿಸ್ಕೆಟು, ಚಾಕ್ಲೇಟು, ಆಮೇಲೆ ಜಾಮೂನ್ ಪುಡಿ, ಒಂದು ಸ್ವಲ್ಪ ಮನೆಗೂ ಐಟಮ್ಸ್ ಎಲ್ಲ ಬೇಕಿತ್ತು. ಎಲ್ಲ ತೊಗೊಂಡು ಅಲ್ಲಿಂದ ATMಗೆ ಹೋದೆ. ತುಂಬ ದಿನವೇ ಆಗಿತ್ತು ATMಲ್ಲಿ ದುಡ್ಡು ತೆಗಿಯೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ತೆಗಿಯೋಣ ಅಂದ್ಬಿಟ್ಟು ಹೋದೆ. ಹಾಗೆ ಸೋನಿಗೆ ವಿಡಿಯೋ ಮಾಡೋ ಅಂತ ಕೊಟ್ಟೆ. ಪ್ರಮೋದ್ಗೂ ಹೇಳಿರಲಿಲ್ಲ ನಾನು ಅಮೌಂಟನ್ನ ತೆಗಿತೀನಿ ಅಂತ. ಆ್ಯಂಡ್ ಅವ್ರಿಗೂ ಸರ್ಪ್ರೈಸ್ ಇತ್ತಲ್ವ, ಅದಕ್ಕೇ ಕ್ಯಾಶೇ ಕೊಡೋಣ, ಸುಮ್ಮನೆ ಸ್ಕ್ಯಾನ್ ಮಾಡೋದು. ಆಮೇಲೆ ಮಳೆ ಬೇರೆ ಬರ್ತಾ ಇತ್ತಲ್ಲ, ಸ್ಕ್ಯಾನ್ ಆಗುತ್ತೋ ಇಲ್ವೋ ಅನ್ನೋ ಭಯ.
ಆ್ಯಂಡ್ ಮನೆಗೆ ಬಂದು ನಾನು ಜಾಮೂನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಯಾವಾಗ ಜಾಮೂನ್ ಮಾಡಿದ್ರೂ ಈ ಥರ ಬ್ರೇಕ್ ಆಗೇ ಆಗುತ್ತೆ ಸ್ವಲ್ಪನಾದರೂ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಜಾಮೂನ್ ಟೇಸ್ಟು ಚೆನ್ನಾಗಿರುತ್ತೆ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಸೋನು ಎಲ್ಲರೂ ರಿವ್ಯೂಸ್ ಕೊಡ್ತಾರೆ ನೋಡಿ ಗೈಸ್, ಹೆಂಗಿದೆ ಏನು ಅಂತ. ಲಾಸ್ಟ್ ಒಬ್ಬೇ ಒಂದು ಸೀದೋಯ್ತು, ಅದಕ್ಕೆ ಮೇಲ್ಗಡೆ ಎರಡು ಚೆನ್ನಾಗಿರೋದು ಎರಡು ಸೀದೋಗಿರೋದು ಹಾಕ್ಕೊಂಡು ಫುಲ್ ಖಾಲಿ ಮಾಡಿದ್ವಿ. ಆ್ಯಂಡ್ ಸೋನುಗೆ ಮ್ಯಾಗಿ ಬೇಕು ಅಂತ ಮಾಡ್ತಾಯಿದ್ದೆ. ಚೆನ್ನಾಯ್ತಾ ನಯನ? ಸಾಫ್ಟ್ ಆಗೈತೆ ತಾನೆ? ನೀನು ತಿಂದ್ಬಿಟ್ಟು ಹೇಳ್ಬೇಕು, ನೀನು ತಾನೇ ಮಾಡಿಸ್ಕೊಂಡ್ರೆ ಅವನು ತಿನ್ನುವ ಕರಿ.
ಅದು ಯಾಕೆ ಅಂತ ಕೇಳಬೇಕು.
ಗೈಸ್ ಎಲ್ಲರೂ ಕೇಳ್ತಾಯಿದ್ರಿ, ನಮ್ಮ ಅಕ್ಕಂಗೆ ಇಬ್ಬರು ಮಕ್ಕಳು, ಅದರಲ್ಲಿ ಸೋನು ಹಿರಿ ಮಗ, ಇವನು ಕಿರಿ ಮಗ, ಎಲ್ಲ ಟ್ವಿನ್ಸ್ ಅಂದ್ಬಿಟ್ಟು ಯಾರೋ ಕಮೆಂಟ್ ಮಾಡಿದ್ರಿ. ಇವರಿಬ್ಬರು ಟ್ವಿನ್ಸ್ ಅಲ್ಲ, ಇವನಿಗೂ ಅವನಿಗೂ 2 ವರ್ಷ ಗ್ಯಾಪ್ ಇದೆ. ಸೊ ನಮ್ಮ ಸೋನುನೇ ಹಿರಿ ಮಗ.
ಅಮ್ಮ ಏನು ಅಂತ ಹಂಗೆ ಹೇಳು.
ಅಮ್ಮ ಹೆಂಗೆ ಹೇಳ್ತು ಹಂಗೆ ಹೇಳ್ಬೇಕಾ? ಸರಿ, ಹೆಂಗೈತವ?
ಓ ಚೆನ್ನಾಗಿದೆ.
ನಿಮ್ಮ ಅಮ್ಮ ಮಾಡಿರೋ ಥರ ಬಂದೈತಾ? ಚೆನ್ನಾಗಿ ಬಂದೈತಾ?
ನಮ್ಮಮ್ಮ ಮಾಡೋದು ಚೆನ್ನಾಗಿದೆ.
ಹೌದಾ? ಹಿಂಗೆ ಮಾಡ್ದಾಳ?
ಹ್ಞೂ.
ಲೇ ಹಿಂಗೆ ಮಾಡ್ತೀಯಂತಲ್ಲೇ, ಮೊನ್ನೆ ನಂಗೆ ಮಾಡೋಕ್ಕೆ ಬರಲ್ಲ ಅಂದ್ಲು ಸೋನು, ನಂಗೆ ಮಾಡೋಕ್ಕೆ ಬರಲ್ಲ ಅಂದ್ಲು.
ಚೆನ್ನಾಗೈತೆ.
ಅವಳು ಮಾಡೋಕ್ಕೆ ಬರಲ್ಲ ಅಂದಿದ್ದು ನಾನಲ್ಲ. ಎಸ್ ಗೈಸ್, ನಾನು ರೆಡಿಯಾಗಿದ್ದೀನಿ. ಪ್ರಮೋದ್ ಅವರು ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಎಲ್ಲ ಹೊರಗಡೆ ಹೋಗಬೇಕು ಅಂತ ಹೇಳಿದ್ದೀನಿ. ಆ್ಯಂಡ್ ಇವತ್ತು ನೋಡಿ, ನಾನು ಅವ್ರಿಗೇನೋ ಸರ್ಪ್ರೈಸಾಗಿ ಕೊಡಿಸ್ತೀನಿ ಒಂದು ಚಿಕ್ಕದು ಅನ್ನೋ ಟೈಮಲ್ಲೇ ತುಂಬ ಮಳೆ, ಏನು ಮಾಡೋಕ್ಕಾಗಲ್ಲ, ಮಳೆಯಲ್ಲೇ ನೆನ್ಕೊಂಡು ಹೋಗ್ತೀವಿ ಜರ್ಕಿನ್ ಹಾಕ್ಕೊಂಡು. ಇಲ್ಲೇ ನಿಯರ್ ಬೈ ಇದೆ. ಸೊ ಅದಕ್ಕೋಸ್ಕರ ಇವಾಗ 7:20 ಕರೆಕ್ಟಾಗಿ ರೀ. ರೆಡಿನಾ? ಬನ್ನಿ, ಅವ್ರಿನ್ನೂ ರೆಡಿನೇ ಆಗ್ತಾ ಇದ್ದಾರೆ. ರೆಡಿನಾ?
ರೆಡಿ ಆಗಿಲ್ಲ ಇನ್ನು.
ಏನು ಕೊಡಿಸ್ತೀನಿ ಸರ್ಪ್ರೈಸಾಗಿ? ನಿಂಗೆ ಗೊತ್ತಿಲ್ಲ, ನಾನು ಐಫೋನಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು.
ಸರ್ಪ್ರೈಸ್ ಅಲ್ವಾ?
ಅವ್ರಿಗೆ ಅದನ್ನೂ ಹೇಳಿಲ್ಲ ನಾನು. ರೆಡಿನಾ? ನಿಂಗೆ ಇಷ್ಟ ಆಗುತ್ತೆ.
ಸರಿ ಆಯ್ತು, ನೋಡೋಣ.
ಡನ್ನಾ? ಮಾಡೋಣ ಗೈಸ್, ಬನ್ನಿ ಏನು ಅಂತ ತೋರಿಸ್ತೀನಿ. ಪ್ರಮೋದ್ಗೆ ಇಲ್ಲೇ ಸರ್ಪ್ರೈಸ್ ಇದ್ದಿದ್ದು. ಅವ್ರು ನೋಡಿದ ತಕ್ಷಣ ಶಾಕ್ ಆದರು. ನಾನು ಅಡ್ರೆಸ್ ಹೇಳ್ದೆ, ಇಲ್ಲೋಗಿ ಅಲ್ಲೋಗಿ ಅಂದ್ಕೊಂಡು. ಸೊ ಅವ್ರಿಗೆ ಫುಲ್ ಖುಷಿ ಆಗೋಯ್ತು ಗೈಸ್. ನನಗೆ ಬೇಡ ಅಂತ ಒಂದು ಮಾತು ಹೇಳಿಲ್ಲ ಅವರು. ಫುಲ್ ಖುಷಿಯಿಂದ ಅದು ನೋಡೋದು ಇದು ನೋಡೋದು ಅಂದ್ಕೊಂಡು ನೋಡ್ತಾಯಿದ್ರು. ಆ್ಯಂಡ್ ಅಲ್ಲಿ ಹೋದ ತಕ್ಷಣ ಅಲ್ಲೂ ನಮ್ಮ ವೀಡಿಯೋಸ್ ನೋಡೋರಿದ್ದರು. ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಇದು ಚೆನ್ನಾಗಿ ಕಾಣುತ್ತೆ, ಅದು ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡು ಅವರೇ ತೋರಿಸ್ತಾಯಿದ್ರು. ಇಲ್ಲ ಅಂದ್ರೂ ಒಂದು 50 ಗ್ಲಾಸ್ನೇ ಅವರು ಟ್ರೈ ಮಾಡಿದ್ದಾರೆ. ಇದು ಚೆನ್ನಾಗಿ ಕಾಣ್ತಾಯಿಲ್ಲ, ಅದು ಚೆನ್ನಾಗಿ ಕಾಣ್ತಾಯಿಲ್ಲ, ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಅದು ನೋಡು ಇದು ನೋಡು. ಅಮ್ಮ ನಂಗಂತೂ ಸಾಕಾಗೋಯ್ತು. ಅವರು ಬಂದು ಕೇಳ್ತಾಯಿದ್ರು, ಇದು ನೋಡಿ ಸರ್ ಅದು ನೋಡಿ ಸರ್ ಅಂತಿದ್ರು. ಅದಕ್ಕೆ ನಾನಂದೆ, ನಾನು ಬೇಗ ಸೆಲೆಕ್ಟ್ ಮಾಡಿಬಿಡ್ತೀನಿ, ನಮ್ಮ ಹಸ್ಬೆಂಡ್ ಯಾವಾಗಲೂ ಲೇಟು ಅಂದ್ಕೊಂಡು ಅವ್ರಿಗೂ ಹೇಳ್ತಾಯಿದ್ದೆ. ಫೈನಲಿ ಅವ್ರು ಸೆಲೆಕ್ಟ್ ಮಾಡಿದ್ದು ಇವತ್ತೇ ಸಿಗಲಿಲ್ಲ ನಮಗೆ, ಅದು ಲೆನ್ಸ್ ಏನೋ ಡೆಲ್ಲಿಯಿಂದ ಬರಬೇಕಂತ. ಸೊ ಅದಕ್ಕೆ ಅವ್ರದ್ದು ಮಂಡೇ ಏನೋ ಸಿಗುತ್ತೆ ಅಂತ ಹೇಳಿದ್ದಾರೆ. ಮಂಡೇ ಅವ್ರದ್ದು ಬಂದಮೇಲೆ ಇವಾಗ ಆಲ್ರೆಡಿ ತೋರಿಸ್ತೀನಿ ನಾನು. ಅದು ಫುಲ್ಲು ಡೂಪ್ಲಿಕೇಟ್ ಲೆನ್ಸ್ ಹಾಕಿರ್ತಾರೆ ಅಲ್ಲಿ. ಬರೀ ನಮಗೆ ತೋರಿಸೋಕೆ ಯಾವ ರೀತಿ ಕಾಣುತ್ತೆ ಅನ್ನೋದಕ್ಕೆ ಡೂಪ್ಲಿಕೇಟ್ ಲೆನ್ಸ್ನ ಹಾಕಿ ಇಟ್ಟಿದ್ದರು. ಸೊ ಅದು ಬಂದು ನಮಗೆ ರೆಡಿಯಾಗಿ ಬರೋಷ್ಟರಲ್ಲಿ ಮಂಡೇ ಆಗುತ್ತೆ ಅಂದಿದ್ದಾರೆ. ನೋಡೋಣ, ಮಂಡೇ ಆಗುತ್ತೋ ಟ್ಯೂಸ್ಡೇ ಆಗುತ್ತೋ ಗೊತ್ತಿಲ್ಲ. ಇವ್ರು ನೋಡ್ತಾ ಇರ್ಬೋದು, ಇನ್ನೂ ನೋಡ್ತಾನೇ ಇದ್ದಾರೆ, ನೋಡ್ತಾನೇ ಇದ್ದಾರೆ. ನನಗೆ ಅನ್ನಿಸ್ತಾ ಇದೆ ಇವತ್ತು ಐಫೋನಲ್ಲಿ ಏನಕ್ಕೆ ನಾನು ಇಷ್ಟು ದಿನ ವೀಡಿಯೋ ಮಾಡಲಿಲ್ಲ ಅಂತ ನನಗೆ ಬೇಜಾರಾಗ್ತಾ ಇದೆ. ಅಷ್ಟೊಂದು ಕ್ಲಾರಿಟಿಯಾಗಿ ಬರ್ತಾಯಿತ್ತು ನೋಡ್ರಿ, ಅಷ್ಟು ನಾನು ವಿಧಾನೇ ಆಗೋದೆ ಇವತ್ತಿನ ವ್ಲಾಗಲ್ಲಿ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ವೀಡಿಯೋಸು. ಸೊ ಇವರು ಚೆಕ್ ಮಾಡಿಸ್ತಾ ಇದೆ, ಇದ್ರಲ್ಲಿ ಕಲರ್ಸ್ ಕೊಡಿ, ಅದ್ರಲ್ಲಿ ಕಲರ್ಸ್ ಕೊಡಿ ಅಂತ. ಅವ್ರದ್ದು ಮುಗೀತು ಸರ್ದಿ. ಇವಾಗ ನಾನು ಟ್ರೈ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಇಷ್ಟಪಟ್ಟಿರೋದು ನಾನು ತೊಗೋತಾ ಇದ್ದೆ ಗೈಸ್, ನಿನಗೆ ಮ್ಯಾಚ್ ಆಗಂಗೆ ತೊಗೊಂಬೇಡ, ಇಬ್ರಿಗೂ ಮ್ಯಾಚ್ ಆಗಂಗೆ ತೊಗೊಂಡ್ಬಿಟ್ಟು ಅದರಲ್ಲೂ ನನಗೆ ಕತ್ರಿ ಮಾಡಿದ್ರು ಪ್ರಮೋದ್ ಅವರು. ಸರಿ ಆಯಿತು, ಇನ್ನೇನು ಬಿಡು ಹೋಗಲಿ, ಅವ್ರಿಗೂ ನನಗೆ ಇಬ್ರಿಗೂ ಮ್ಯಾಚ್ ಆಗಂಗೆ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ದೆ. ನನಗೆ ಇನ್ನೊಂದು ಗ್ಲಾಸ್ ಇಷ್ಟ ಆಗಿತ್ತು, ಅದು 6,000 ರುಪೀಸ್ ಏನೋ ಇತ್ತು. ನಾನು ತೊಗೊಂಡೇ ಬಿಡ್ತೀನಿ ಪಮ್ಮಿ, ತುಂಬ ಚೆನ್ನಾಗಿದೆ, ನಂಗೆ ಚೆನ್ನಾಗಿ ಕಾಣ್ತಿದೆ ಅಂದೆ. ಪ್ರಮೋದ್ ಅವ್ರು ಬೇಡ ಅಂತ ಅಂದ್ಬಿಟ್ರು. ಸೊ ಅದಕ್ಕೆ ನಾನು ಸುಮ್ಮನೆ ಆದೆ. ಇವರೇನೆ ನನ್ನ ವೀಡಿಯೋಸ್ ಎಲ್ಲ ನೋಡೋದು. ನಾನು ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಅವ್ರಿಗೂ ಏನಾದರೂ ಶೈ ಆಗುತ್ತೆ ಅಂದ್ಬಿಟ್ಟು. ಅವ್ರೇನು ವೀಡಿಯೋ ಮಾಡಬೇಡಿ ಅಂತ ಹೇಳಲಿಲ್ಲ. ಸೊ ನಾನು ವೀಡಿಯೋ ಮಾಡ್ತಿದ್ರೆ ಅವ್ರು ಖುಷಿನೇ ಪಡ್ತಾಯಿದ್ರು. ಸೊ ಅವ್ರ ಫ್ರೆಂಡ್ ಯಾವುದೋ ಇದರಲ್ಲಿ ಏನಿದೆ ರೀ ಮೆಂಬರ್ಶಿಪ್ ಇದೆ ಅಂದ್ಬಿಟ್ಟು ಕೇಳಿದ್ವಿ. ಸೊ ಅವ್ರದ್ದೇನೋ ಎಕ್ಸ್ಪೈರ್ ಆಗಿತ್ತು. ಪ್ರಮೋದ್ ಅವ್ರದ್ದು ಇದೇನೇ ಗ್ಲಾಸು, ಇದು ಮಂಡೇ ಬರುತ್ತೆ. ನಾವು ಬಿಲ್ಲೆಲ್ಲ ಆಲ್ರೆಡಿ ಪೇ ಮಾಡಿದ್ದೀವಿ. ಇದು ನಂದು ಅಂತ ನೆಪ ಮಾತ್ರ ಅಷ್ಟೇ ಹೆಸರು. ಅದನ್ನು ಪ್ರಮೋದ್ ಅವರು ಹಾಕೋತಾರೆ, ನಾನು ಹಾಕ್ಕೊಳ್ತೀನಿ. ನಮ್ಮನೆ ಇನ್ನೂ ಒಂದು ಗ್ಲಾಸ್ ಇದೆ. ಸೊ 3 ಗ್ಲಾಸ್ ಆಗುತ್ತಲ್ಲ, ಮೇಂಟೈನ್ ಆಗುತ್ತೆ. ನಾರ್ಮಲ್ ಗ್ಲಾಸು ಪ್ರಮೋದ್ ಅವ್ರು ಇಷ್ಟಪಡಲ್ಲ, ಜಾತ್ರೆ ಅಂತಾರೆ. ಸೊ ಅದಕ್ಕೆ ನಾನು ಅವ್ರು ಇಷ್ಟಪಟ್ಟಂಗೆ ಕೊಡಿಸಿದ್ದು. ಗೈಸ್, ನಾವು ಮನೆಗೆ ಬರೋವರೆಗೂ ಈ ಮಳೆ ನಿಲ್ಲಿಲ್ಲ, ಹೆಂಗೋ ನೆನ್ಕೊಂಡು ಬಂದ್ವಿ, ಜರ್ಕಿನ್ ಹಾಕ್ಕೊಂಡು ಬಂದಿದ್ದಕ್ಕೆ ಸರಿ. ಆ್ಯಂಡ್ ಅದು ತೋರಿಸಿದ್ನಲ್ಲ, ಅದು ಡೆಲ್ಲಿಯಿಂದ ಬರಬೇಕಂತೆ ಲೆನ್ಸು. ಸೊ ಅದಕ್ಕೋಸ್ಕರ ಅವರು ಮಂಡೇ ಬರುತ್ತೆ, ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನಂದು ತೊಗೊಂಡು ಬಂದೆ. ಪ್ರಮೋದ್ ಅವರು ನನಗೆ ನಿನಗೆ ಇಬ್ರಿಗೂ, ಏ ಓಪನ್ ಮಾಡ್ಬಾ ಬೀಳಿಸ್ಬಿಟ್ಟನು, ನನಗೆ ನಿನಗೆ ಇಬ್ರಿಗೂ ಚೆನ್ನಾಗಿ ಕಾಣಬೇಕು ಅಂದ್ಬಿಟ್ಟು ನಾನು ಹಾಕಿ ನೋಡಿದೆ, ಅವರು ಹಾಕಿ ನೋಡಿದ್ರು. ಸೊ ಇದನ್ನು ತೊಗೊಂಡ್ವಿ, ಓಪನ್ ಮಾಡ್ತು. ಇನ್ನೊಂದು ನಮ್ಮನೆ ಲೆನ್ಸ್ ಕಾರ್ಟ್ ಇನ್ನೊಂದು ಗ್ಲಾಸ್ ಇದೆ. ಸೊ ಅದು ಈ ಕಡೆ ಸೈಡಲ್ಲಿ ತಿರುಪಿದೆಯಲ್ಲ, ಅದು ಬಿದ್ದೋಗಿತ್ತು, ಅದನ್ನು ತೊಗೊಂಡು ಬನ್ನಿ ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಪ್ರಮೋದದು ಮಂಡೇ ಬರುತ್ತೆ, ಮಂಡೇ ತೋರಿಸ್ತೀನಿ. ಹ್ಯಾಪಿನಾ?
ಫುಲ್ ಬಿಲ್ ತೋರಿಸ್ಕೊಡ್ತೇನೆ.
ಕೊಡಿಸ್ತೀನಿ ಅಂದ್ಕೊಂಡಿದ್ದ. ಟೋಟಲ್ ಎಷ್ಟಾಯಿತು ಅಂದರೆ
ಅಲ್ಲಿ ಉಲ್ಟಾ ಕಾಣುತ್ತೆ ಮೇ ಬಿ.
ಅದು
2200. ಎರಡು ಗ್ಲಾಸಿಂದ 50% ಆಫರ್ ಇತ್ತು. ಅಲ್ಲ, sorry, buy one get one offer ಇತ್ತು. 2200 ರುಪೀಸ್ ಆಯಿತು. ಇದು ತುಂಬ ತಿಂಗಳಿಂದ ಅಲ್ಲ, ಆಲ್ಮೋಸ್ಟ್ ಒನ್ ಇಯರಿಂದ ಕೇಳ್ತಾಯಿದ್ರು, ಕೊಡ್ಸು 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 ಅಂತ. ಬನ್ನಿರಿ, ಹೇಳು, ಎಕ್ಸೈಟ್ಮೆಂಟ್ ತೋರಿಸು. ಖುಷಿನಾ? ಸೈಡ್ ಸೈಡ್ ಹೋಗ್ಬೇಡ, ಕ್ಯಾಮ್ರಾದಲ್ಲಿ ಹೆಂಗೆ ಹೋಗ್ತೀಯ ನೋಡಿ ನೀನು.
ಫುಲ್. ನಾನು ಶರ್ಟ್ ಚೇಂಜ್ ಮಾಡ್ಬಿಟ್ಟು.
ನೀನೇನು ಯಾರು ಹಿಂಗೆ ಬರೋದೇ ಇಲ್ಲ ಪಮ್ಮಿ ಅನ್ನಂಗೆ ಆಡ್ತೀಯ ಕಣೋ ನೀನು. ಖುಷಿ ನಾನು ನೀರಿಗೆ ಶರ್ಟ್ ಹಾಕೋದಾರಂತ ಹೇಳೋ. ಅಲ್ಲಿ ನೋಡು ಮತ್ತೆ.
ಏನು?
ಸೈಡ್ಗೆ ಹೋಗ್ಬೇಡ, ಹೇಳು, ಖುಷಿ ಆಯ್ತಾ?
ಫುಲ್.
ಏನಕ್ಕೆ ತಗೊಟ್ಟಿರೋದು ಗ್ಲಾಸ್?
ತುಂಬ ದಿನದಿಂದ ಹೇಳಿದ್ದೆ, ಕೊಡ್ಸಿರ್ಲಿಲ್ಲ. ತಳ್ಕೊಂಡು ತಳ್ಕೊಂಡು ಹಂಗೆ ಪೋಸ್ಟ್ಪೋನ್ ಮಾಡ್ಕೊಂಡು ಬಂದಿದ್ಲು. ಇವತ್ತು ಅವಳೇ ನೆನೆಸ್ಕೊಂಡು ಕರ್ಕೊಂಡು ಹೋಗಿದ್ದಾಳೆ.
ಅದು ಏನಕ್ಕೆ ತಗೊಟ್ಟಿದ್ದೀನಿ ಹೇಳು.
ಇವಾಗ ಏನು ಕೇಳಬೇಕು? ನೆಕ್ಸ್ಟ್ ತಾನೆ?
ಅದು ಬಂದಮೇಲೆ ನೆಕ್ಸ್ಟ್ ವೀಕ್ ಬರುತ್ತಾ?
ನೆಕ್ಸ್ಟ್ ವೀಕು. ಹ್ಞೂ.
ಪಕ್ಕನಾ?
ಹ್ಞೂ.
ಗೈಸ್, ಕಾರ್ ಬರ್ತಾ ಇದೆ ಅಲ್ವಾ? ಸೊ ಅದಕ್ಕೋಸ್ಕರ ನನಗೂ ಗ್ಲಾಸ್ ಬೇಕಿತ್ತು, ಇವ್ರಿಗೂ ಬೇಕಿತ್ತು. ಆ್ಯಂಡ್ ಮನೇಲಿ ಆಲ್ರೆಡಿ ಒಂದಿದೆ ಅಲ್ವಾ? ಸೊ ಅದು ಬಟನೇನೋ ಬಿಚ್ಚೋಗಿದೆ. ಡಿಕ್ಕಿಲಿ ಇಟ್ಟು ಇಟ್ಟು ಅದು ಫಾಸ್ಟಾಗಿ ಓಡಿಸ್ತಿದ್ವಲ್ಲ, ಅದು ಶೇಕಿಗೆ ಓಪನ್ ಆಗಿಬಿಟ್ಟಿದೆ.
ಏನಿಲ್ಲ, ಅದು ಒಂದು ಸ್ಮಾಲ್ ಸ್ಕ್ರೂ ಅಷ್ಟೆ.
ಮತ್ತು ಲೆನ್ಸ್ ಕಟ್ಟಲ್ಲಿ ಹೋದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಅಲ್ಲೂ ನನ್ನ ವೀಡಿಯೋಸ್ ನೋಡ್ತಾರಂತೆ ಅವರು. ತುಂಬ ಚೆನ್ನಾಗಿ ಮಾತಾಡಿಸಿ ರೆಸ್ಪಾನ್ಸ್ ಮಾಡಿ ಚೆನ್ನಾಗಿ ತೋರಿಸ್ಕೊಟ್ರು ನಮಗೆ. ಎಸ್, ಖುಷಿ ಇವರಂತ. ನೀನು ಫುಲ್ ಶಾಕು, ಕರ್ಕೊಂಬಂದ್ಬಿಟ್ಲು, ಕೊಡಿಸ್ತಾ ಇದ್ದಾಳೆ ಅಂತ. ಸೊ ಊಟ ಮಾಡಬೇಕು, ಡ್ರೆಸ್ ಚೇಂಜ್ ಮಾಡಿಬಿಟ್ಟು. ಮೆಡೀಸ್ ಬಟ್ಟೆಗಳು ಕಂಪ್ಲೀಟಾಗಿ ವಾಶ್ ಆಗಿದೆ. ನಾಳೆ ಫುಲ್ಲು ಪ್ರಮೋದ್ ಅವ್ರು ಇರ್ತಾರಲ್ಲ, ಹೆಲ್ಪ್ ಮಾಡ್ತಾರೆ ಗೈಸ್ ಜೋಡ್ಸೋಕೆ. ಫಿಲಮ್ ಗಿಲಮ್ಗೆ ಹಾಕ್ಬಿಡ್ಬೇಕು. ಗೈಸ್, ಆನ್ಲೈನಿಂದ ಒಂದಷ್ಟು ಪ್ರಾಡಕ್ಟ್ ತರಿಸಿದ್ದೆ, ಅವತ್ತೇ ಆರ್ಡರ್ ಮಾಡಿದ್ದೆ. ನಾನು ಫೋನ್ನ ಒಳಗಡೆ ಇಟ್ಬಿಟ್ಟಿದ್ನಲ್ಲ, ಸೌಂಡ್ ಕೇಳಿಸೇ ಇಲ್ಲ ನನಗೆ, ರಿಟರ್ನ್ ಹೊಟ್ಟೋಗಿತ್ತು. ಸೊ ಅದಕ್ಕೆ ಮತ್ತೆ ಅದು ರೀ ಆರ್ಡರ್ ಮಾಡಿದ್ದೆ, ಬಂದಿದೆ. ಸೋನು, ಬಿಲ್ ಎತ್ಕೊ ಹಂಗೆ ಮಂಡಿಗಲ್ಲಲ್ಲಿ.
ಕತ್ರಿಲೆ ಕಟ್ ಮಾಡು.
ಏನಿಲ್ಲ, ಓಪನ್ ಆಗುತ್ತೆ. ಎಷ್ಟೈತೆ ಸೋನು ಬಿಲ್ಲು? ಕೆಳಗಡೆ ಟೋಟಲ್ಲು. ಹೀರೆಕಾಯಿ ಬೇಕು ಅಂದಿದ್ಲು ನಮ್ಮ ಅಕ್ಕ, ಅದನ್ನು ಆರ್ಡರ್ ಮಾಡಿದ್ದೀನಿ. ಅಷ್ಟೇನು ಚೆನ್ನಾಗಿ ಬಂದಿಲ್ಲ ಹೀರೆಕಾಯಿ. ಬನಾನ.
1527 ರೂಪಾಯಿ ಐತಿ.
ಎಷ್ಟಿದೆ?
ಟೋಟಲ್ ಅಮೌಂಟ್ 1527 4 ಪೈಸ.
ಆ್ಯಂಡ್ ಸಾಂಬಾರು ಸೊಪ್ಪು.
ಪೌಡರೇ ಇರಲಿಲ್ಲ ಗೈಸ್. ಇವಾಗಲೂ ನಾನು ಪೌಡರ್ ಹಾಕಿಲ್ಲ, ಜಸ್ಟ್ ಒಂದು ಫೇರ್ ಆ್ಯಂಡ್ ಲವ್ಲಿ ಅಷ್ಟೇ ಹಾಕಿರೋದು. ಮತ್ತು ಲಿಪ್ಸ್ಟಿಕ್ ಹಾಕಿದ್ದೀನಿ. ಫೈನಲಿ ಬಂತು. ಆ್ಯಂಡ್ ಶಾಂಪು ಖಾಲಿ ಆಗಿತ್ತು. ಯಶು, ವಿಡಿಯೋ ಮಾಡ್ತಾ ಇದ್ದೀನಿ. ಶಾಂಪು ಖಾಲಿ ಆಗಿತ್ತು, ಶಾಂಪು ತರಿಸಿದ್ದೀನಿ. ನಾನು ಇದೇ ಶಾಂಪು ಯೂಸ್ ಮಾಡೋದು. ಆ್ಯಂಡ್ ಬೇಬಿ ಕ್ರೀಮು ಲಾಸ್ಟು ಬೆಂಗಳೂರು ಮೇಕಪ್ ಶೂಟ್ಗೆ ಹೋದಾಗ ನಾನು ಸೌಮ್ಯ ಅವ್ರ ಮನೆಯೇ ಬಿಟ್ಟು ಬಂದಿದ್ದೆ. ಸೊ ಅದಕ್ಕೆ ಇನ್ನೊಂದು ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಫೇರ್ ಆ್ಯಂಡ್ ಲವ್ಲಿ paste ಯಾವಾಗಲೂ ಸ್ಟಾಕ್ ಇರಬೇಕು. ಇವಾಗ ತೊಗೊಂಡಿದ್ದೀವಿ, ಖಾಲಿ ಆಯಿತು ಬಾಕ್ಸಲ್ಲಿ ಇದ್ದಿದ್ದು. ಸೊ ಅದಕ್ಕೆ ಇನ್ನೊಂದು ಬಾಕ್ಸ್ನ ತರಿಸಿದ್ದೀನಿ. ಮಳೆಗೂ ಅದಕ್ಕೂ ಫುಲ್ ಒಂಥರ ಮೆತ್ತಗಾಗೋಗಿದೆ ಗೈಸ್. ಬಲ್ಪು ತೊಗೊಳ್ರ. ಹಿಂದ್ಗಡೆ ಟಾಯ್ಲೆಟಲ್ಲಿ ಬಲ್ಪೇ ಇಲ್ಲ ಗೈಸ್, ಅದಕ್ಕೆ ತರಿಸಿದ್ದೀನಿ. ವಾವ್, ನೈಸ್.
ಇದರಲ್ಲೂ ಫ್ರೀ.
ಫ್ರೀ ಅಂತಲ್ಲ, ನೋಡು ಬ್ಯಾಗು.
ಬ್ಯಾಗು.
ಚೆನ್ನಾಗಿ ಕೊಟ್ಟವ್ರೆ. 2 ಲೀಟರ್ ಆಯಿಲ್ ತರಿಸಿದ್ದೆ. ನಯನ, ಆಯಿಲ್ ಎಷ್ಟು ಚೆನ್ನಾಗಿ ಕೊಟ್ಟವ್ರು ನೋಡ್ಬಾ.
ಹ್ಞೂ.
ಆ್ಯಂಡ್ ಒಂದು ಏನು ಬೇಬಿ ಕಾರ್ನ್. ಆ್ಯಂಡ್ ಬೇಬಿ ಸೋಪೇ ಇರಲಿಲ್ಲ, ಸೋಪೇ ಹಾಕಿಲ್ಲ ನಾನು, ಆಲ್ಮೋಸ್ಟ್ ಒನ್ ವೀಕೇ ಆಯಿತು. ಸೊ ಅದಕ್ಕೆ ತರಿಸ್ಕೊಂಡಿದ್ದೀನಿ. ಇಷ್ಟನಾ? ಇಷ್ಟೇ ತಗೊಳ್ಳಿ, ಹೋಗಿ ನಿಮ್ಮ ಟಾಯ್ಲೆಟ್ ತಗೊಳ್ಳಿ. ಕತ್ಲೆಲ್ಲ ಹೋಗ್ತಿದ್ರಲ್ಲ.
ಆಯ್ತಿಲ್ಲ.
ಎಸ್ ಗೈಸ್, ಇಷ್ಟೇ. ಟೋಟಲ್ ಬಿಲ್ ಬಂದು ಸಾವಿರದ
ಚಳಿ.
527 ರೂಪಾಯಿ ಇಷ್ಟು ಸಾಮಾನ್ಯ. ಗೈಸ್, ಊಟಕ್ಕೆ ಕೂತಿದ್ದೀವಿ. ಸೋನು ಊಟ ಬೇಡ ಅಂತ ಇದ್ದಾನೆ. ಬೇಡವಾ ಸೋನು?
ನಮ್ಮಪ್ಪ ನೋಡ್ಬಿಟ್ರು ಅಷ್ಟೇ. ನೋರಲ್ಲಿ.
ನಿಮ್ಮಪ್ಪ ನೋಡ್ಬಿಟ್ರೆ ಅಷ್ಟೇನಾ? ಈಗ ಬೇಕಾ ಬೇಡವಾ ಹೇಳ್ಬಿಡು ಅಷ್ಟೇ.
ಬೇಕು.
ಮತ್ತೆ ಬಂದು ಕೂತ್ಕೋಬಾ ಫಸ್ಟ್.
ವಿಡಿಯೋ ಕಟ್ ಮಾಡಮ್ಮ.
ನಾನು ನಿಜ ಫೋನ್ ಮಾಡ್ಬಿಡ್ತೀನಿ ಮಾಮಂಗೆ.
ಬೇಡ ನಂಗೆ.
ಊಟ ಬೇಡವಾ? ಸರಿ ಬಿಡು. ಫೋನ್ ಮಾಡಿರಿ ಮಾಮಗೆ. ಎಸ್ ಗೈಸ್, ಊಟ ಮಾಡ್ಬಿಟ್ಟು ಮಲ್ಕೋತೀವಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye bye.